ನಮಸ್ಕಾರ, ಹರಿ ಓಂ ಶ್ರೀ ಗುರುಭ್ಯೋ ನಮಃ. Daivathva Vaani Jyothishya YouTube channel, Kannada YouTube ಚಾನಲ್ಗೆ ಸ್ವಾಗತ. ಮೊದಲಿಗೆ ಫೆಬ್ರವರಿ ತಿಂಗಳಲ್ಲಿ ಮಕರ ರಾಶಿಯ ಸಂಜಾತರು ಅನುಭವಿಸ್ತಕ್ಕಂಥ ಫಲಾಫಲಗಳ ಬಗ್ಗೆ ವಿವರವಾಗಿ ಹೇಳಬೇಕು. ಹಾಗಾಗಿ ಸಂಪೂರ್ಣವಾದ ವಿಡಿಯೋವನ್ನು ನೋಡ್ಕೊಳ್ಳಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಬರ್ತಕ್ಕಂಥ ವಿಡಿಯೋಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಮಕರ ರಾಶಿಯವರು ಫೆಬ್ರವರಿ ತಿಂಗಳ ಒಂದು ಫಲಾಫಲಗಳು. ಈ ತಿಂಗಳಲ್ಲಿ ಪ್ರೀತಿ ಪ್ರೇಮ ಜೀವನದಲ್ಲಿ ಉತ್ಸಾಹ ತುಂಬ ಚೆನ್ನಾಗಿರ್ತದೆ. ಹಾಗೂ ಈ ತಿಂಗಳಲ್ಲಿ ಮಕರ ರಾಶಿಯವರು ಸಂಗಾತಿನ ಒಂದಾಗತಕ್ಕಂತಹ ಒಂದು ಮಾಸ ಇದು ಒಂದು ಫೆಬ್ರವರಿ ತಿಂಗಳು ನಿಮಗಾಗಿದೆ. ಮಕರ ರಾಶಿಯವರು ಈ ತಿಂಗಳಲ್ಲಿ ಶುಭಕರವಾದಂತಹ ಎಲ್ಲ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನು ಶುಭಕರವಾಗಿಯೇ ಅನುಭವಿಸ್ತಾರೆ. ಮತ್ತು ಸಣ್ಣ ಪುಟ್ಟ ಸಮಸ್ಯೆಗಳು ಬಹಳ ಸಂಯಮದಿಂದ ಬಗೆಹರಿಸಿಕೊಳ್ಳಲಿಕ್ಕೆ ಎಲ್ಲ ರೀತಿಯ ಉಪಯುಕ್ತವಾದಂತಹ ವಾತಾವರಣ ನಿಮ್ಮ ಮಕರ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಒದಗಿಸಿಕೊಡ್ತದೆ. ಮತ್ತು ಸಣ್ಣ ಪುಟ್ಟ ವಿಷಯಗಳು ಅಂತ ಹೇಳಿದರೆ ಯಾವುದೋ ಒಂದು ವೈಮನಸ್ಸಾಗಿರುತ್ತೆ, ಯಾವುದೋ ಒಂದು ವ್ಯವಹಾರದಲ್ಲಿ ತೊಂದರೆ ಅಡೆತಡೆಗಳಾಗಿರುತ್ತೆ. ಇಂತಹ ಎಲ್ಲ ಸಣ್ಣ ಪುಟ್ಟ ವ್ಯವಹಾರಗಳಲ್ಲಿ ಆಗಿರ್ತಕ್ಕಂತಹ ಒಂದು ಅಡೆತಡೆಗಳು, ಒಂದು ತೊಂದರೆಗಳು ಎಲ್ಲ ರೀತಿ ಈ ತಿಂಗಳು ನೀವು ಬಗೆಹರಿಸ್ಕೊಳ್ತೀರಾ. ಈ ತಿಂಗಳು ಯಾವುದೇ ರೀತಿಯಾದಂತಹ ತೊಂದರೆಗಳು ಇಲ್ಲದಂತೆ ಸರಳವಾಗಿ ಇದು ಉಪಯುಕ್ತ ರೀತಿಯಲ್ಲಿ ಬಗೆಹರಿತದೆ ಅಂತ ಹೇಳ್ತಾ, ನೀವು ಬಯಸಿರುವಂತಹ ಒಂದು ಯಶಸ್ಸು, ಎಷ್ಟೋ ದಿನಗಳಿಂದ ಏನಾದರೂ ಒಂದು ಕೆಲಸ ಕಾರ್ಯ ಯಾವುದಾದರೂ ಒಂದು ವಿಚಾರಗಳನ್ನು ಮಾಡಬೇಕು ಅಂತ ಬಯಸಿರ್ತೀರ. ಆದರೆ ಮಕರ ರಾಶಿಯವರಿಗೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಒಂದು ಆ ಅಂತಹ ಒಂದು ವಾತಾವರಣ ಕೂಡಿ ಬರುವುದಿಲ್ಲ. ಆದರೆ ಆರ್ಥಿಕವಾದಂತಹ ಒಂದು ದೊಡ್ಡ ಮಟ್ಟದಲ್ಲಿ ಆಗುವಂತಹ ಒಂದು ಲಾಭವನ್ನು ಈ ತಿಂಗಳು ನೀವು ಪಡ್ಕೊಳ್ಳಿಕ್ಕೆ ಮುಂದಾಗ್ತೀರಾ. ಯಾಕೆ ಅಂತ ಹೇಳಿದರೆ, ಆ ಒಂದು ವಿಚಾರ ಗುಪ್ತವಾಗಿರ್ತಕ್ಕಂತಹ ಹಣ ಎಲ್ಲೋ ಒಂದು ಕಡೆ ಹೂಡಿಕೆ ಮಾಡಿರ್ತೀರಾ, ಯಾರಿಗೂ ಗೊತ್ತಿಲ್ಲದಂತೆ, ಕುಟುಂಬದವರ ವರ್ಗದವರಿಗೆ ಯಾರಿಗೂ ಗೊತ್ತಿಲ್ಲದಂತೆ ಒಂದು ಹೂಡಿಕೆ ಮಾಡಿ ಕಷ್ಟ ಕಾಲದಲ್ಲಿ ಬರುತ್ತೆ ನನಗೆ, ಕಷ್ಟ ಕಾಲದಲ್ಲಿ ಇದು ನನಗೆ ಸಹಾಯ ಆಗತ್ತೆ ಅನ್ನತಕ್ಕಂತಹ ಒಂದು ವಿಚಾರದಿಂದ, ಒಂದು ಆಲೋಚನೆಯಿಂದ, ಒಂದು ದೂರದ ಒಂದು ಆಲೋಚನೆಯಿಂದಾಗಿ ಮಾಡಿರ್ತೀರ. ಆ ಎಲ್ಲ ಹಣ, ಆ ಎಲ್ಲ ಹಣಕಾಸಿನ ಒಂದು ಮೂಲ, ಆ ಒಂದು ಹಣಕಾಸಿನ ಒಂದು ಲಾಭ ನೀವು ಈ ತಿಂಗಳು ಪಡ್ಕೊಳ್ಳಿಕ್ಕೆ ಮುಂದಾಗ್ತೀರಾ, ಪಡ್ಕೊಳ್ತೀರಾ. ಅಂತಹ ಪರಿಸ್ಥಿತಿ, ಅಂತಹ ಗ್ರಹಗತಿಗಳು ನಿಮಗೆ ಒದಗಿ ಬರುತ್ತದೆ ಅನ್ನತಕ್ಕಂಥ ವಿಚಾರ. ಮತ್ತು ಉದ್ಯೋಗ ಹೆಚ್ಚುವರಿ ಆದಾಯವನ್ನು ಗಳಿಸ್ತೀರಾ.
ಉದ್ಯೋಗ, ವ್ಯಾಪಾರ, ವ್ಯವಹಾರದಲ್ಲಿ ಅತ್ಯಧಿಕವಾದಂತಹ ಒಂದು ಉನ್ನತಿಯನ್ನು ಸಾಧಿಸ್ತೀರಾ. ಮತ್ತು ಪ್ರೀತಿ ಪ್ರೇಮದ ವಿಚಾರದಲ್ಲಿಯೂ ಕೂಡ ನಿಮಗೆ ಪ್ರೇಮಿಗಳಿಗೆ ಯಶಸ್ಸನ್ನು ದೊರೆಯುವಂತಹ ಒಂದು ಈ ಫೆಬ್ರವರಿ ತಿಂಗಳು ಮಕರ ರಾಶಿಯವರಿಗೆ ಆಗಲಿದೆ. ದೊಡ್ಡ ಪ್ರಮಾಣದ ಯೋಜನೆಗಳನ್ನು ನೀವು ಕೈಗೊಳ್ಳುತ್ತೀರಾ. ಯಾರೋ ಒಬ್ಬರು ಗೊತ್ತಿಲ್ಲದವರು ಬಂದು ನಿಮ್ಮೊಟ್ಟಿಗೆ ಒಂದು ಹೊಂದಾಣಿಕೆ ವಿಚಾರ ಕ್ಲಿಯರ್ ಆಗಿ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಸರಿಸಮಾನವಾದಂತಹ ಒಂದು ಹೊಂದಾಣಿಕೆಗಳ ಪ್ರಕಾರವಾಗಿ ಇದು ಕ್ಲಿಯರ್ ಆಗ್ತದೆ. ಮತ್ತು ಶುಕ್ರ ಹಾಗೂ ರಾಹು ತೃತೀಯ ಸ್ಥಾನದಲ್ಲಿ ನಿಮಗೆ ಇರುವುದರಿಂದಾಗಿ ಆಕಸ್ಮಿಕವಾದಂತಹ ಒಂದು ಒಡಂಬಡಿಕೆ, ಆಕಸ್ಮಿಕವಾದಂತಹ ಒಂದು ವ್ಯವಹಾರಗಳಿಗೆ, ಪತ್ರಗಳಿಗೆ ಸಹಿ ಹಾಕ್ತಕ್ಕಂತಹ ಒಂದು ಪರಿಸ್ಥಿತಿ, ಒಂದು ಅವಕಾಶ ಉಂಟಾಗ್ತದೆ. ಮತ್ತು ಇದರಲ್ಲಿ ನಿಮಗೆ ಸ್ಥಾನಪಲ್ಲಟ ಯೋಗ ಕೂಡ ಉಂಟಾಗ್ತದೆ. ವಿದೇಶ ಪ್ರಯಾಣ ಯೋಗ ಕೂಡ ಈ ತಿಂಗಳು ಮಕರ ರಾಶಿಯವರಿಗೆ ಉಂಟಾಗ್ತದೆ. ಮತ್ತು ಬಹುನಿರೀಕ್ಷಿತವಾದಂತಹ ಒಂದು ಘಟನೆಗಳು, ಬಹುನಿರೀಕ್ಷಿತವಾದಂತಹ ಘಟನೆಗಳು ಅನಿರೀಕ್ಷಿತವಾಗಿ ನಿಮಗೆ ಆಗೋಗುತ್ತೆ. ಎಷ್ಟೋ ದಿವಸಗಳಿಂದ ಏನೋ ಒಂದು ರೀತಿಯಲ್ಲಿ ಏನೋ ಒಂದು ವಿಚಾರದಿಂದ ನೆನೆಗುಂದಿಗೆ ಬಿದ್ದಂತಹ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲಲ್ಲ ಅಂತ ಅನ್ನುವಂತಹ ಚಿಂತೆ ನಿಮಗೆ ಕಾಡ್ತಾ ಇದ್ರೆ ಅದು ಅಕಸ್ಮಾತ್ ಆದಂತಹ ಒಂದು ಜಯ ನಿಮ್ದಾಗಿ ಕೊಟ್ಟು ಮಾಡಿ ಕೊಡ್ತಿರುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಿಂದ ಏಳಿಗೆ, ಸಹಾಯ, ಎಲ್ಲ ರೀತಿಯಿಂದ ಹೊಂದಾಣಿಕೆ, ಎಲ್ಲ ರೀತಿಯಿಂದ ವಿಚಾರಗಳು ನಿಮಗೆ ಆಗಲಿದೆ. ಮತ್ತು ಸಮಾಜದಲ್ಲಿ ವಾದ ವಿವಾದಕ್ಕೆ ನಿಮಗೆ ಆಗುವಂತಹ ಸಾಧ್ಯತೆಗಳಿದ್ದರೂ ಕೂಡ ಬುದ್ಧಿವಂತಿಕೆ, ಚಾತುರ್ಯತೆಯಿಂದ ವರ್ತಿಸಿದರೆ ನನ್ನದು ತನ್ನದು ಅನ್ನತಕ್ಕಂತಹ ಒಂದು ವಿಚಾರ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿ ನೀವು ಯಶಸ್ಸನ್ನು ಸಾಧಿಸ್ತೀರಾ. ಮತ್ತು ಈ ತಿಂಗಳು ಬುಧವಾರ ವಿಷ್ಣುವಿನ ಒಂದು ಆರಾಧನೆ ಮಾಡುವುದರಿಂದಾಗಿ ಉತ್ತಮವಾದ ಫಲಗಳನ್ನು ಪಡ್ಕೊಳ್ತೀರಾ. ಹಾಗೂ ಇನ್ನೂ ಯಾವುದೇ ರೀತಿಯಾದಂತಹ ಜೀವನದ ಸಮಸ್ಯೆಗಳಿಗೆ, ಯಾವುದೇ ರೀತಿಯಾದಂತಹ ಫಲಾಫಲಗಳ ಒಂದು ಕೆಟ್ಟ ಅಭಿಪ್ರಾಯಗಳು, ಕೆಟ್ಟ ಒಂದು ತೊಂದರೆಗಳು ನಿಮಗೆ ಆಗ್ತಾ ಇದ್ದರೆ ಶಾಸ್ತ್ರೋಕ್ತ ಹಾಗೂ Tantrik ಬದಲಾವಣೆಗಳು, ಪರಿಹಾರಗಳನ್ನು ಪಡ್ಕೊಳ್ಬೇಕು ಅನ್ನತಕ್ಕಂತಹದನ್ನು ನಿಮಗೆ ಅನಿಸಿದರೆ ಈ ಒಂದು ವಿಚಾರ ನಮ್ಮ ಚಾನಲ್ನ ಮುಖಾಂತರವಾಗಿ ನೇರವಾಗಿ ಸಂಪರ್ಕಿಸಿ ಅಥವಾ ಕಮೆಂಟ್ ಮೂಲಕ ತಿಳಿಸಿ ನಮ್ಮೊಂದಿಗೆ ಸಂಪರ್ಕಿಸಿ, ಅಥವಾ ಈ ಕೆಳಗಡೆ ಕೊಟ್ಟಿರ್ತಕ್ಕಂತಹ ಒಂದು ವಿಳಾಸಕ್ಕೆ ನೇರವಾಗಿ ಸಂಪರ್ಕ ಮಾಡುವುದರ ಮುಖಾಂತರವಾಗಿ ನಿಮ್ಮ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತ ಪರಿಹಾರಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಹರಿ ಓಂ ಶ್ರೀ ಗುರುಭ್ಯೋ ನಮಃ.